ये सब तू मिला मिला ले, फिर रंग तू खिला खिला ले। ये सब तू मिला मिला ले, फिर रंग तू खिला खिला ले। और
ನಮಸ್ತೆ, ಶುಭೋದಯ ನಮ್ಮೆಲ್ಲ ವೀಕ್ಷಕರಿಗೂ. ಬನ್ನಿ ನನ್ನ ಈ ಹೊಸ ವ್ಲಾಗ್ಗೆ. ಇವತ್ತು ಬೆಳಿಗ್ಗೆ ಒಂದು ಹೊಸ ತಂಡ ಜೊತೆ ನಾನು ಒಂದು ಬ್ರೇಕ್ಫಾಸ್ಟ್ ರೈಡ್ ಹೋಗ್ತಾ ಇದ್ದೀನಿ. ತುಂಬ ದಿವಸದಿಂದ ಹೋಗ್ಬೇಕು ಹೋಗ್ಬೇಕು ಅಂತೇಳಿ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಸೊ ಫೈನಲಿ ಆ ಡೇ ಬಂದಿದೆ. ಸೊ ಇವತ್ತು ನಮ್ಮ ಆರ್ ಒ ಬಿ ತಂಡ, Riders of Bangalore ತಂಡ ಜೊತೆ ನಾನೊಂದು ಬ್ರೇಕ್ಫಾಸ್ಟ್ ರೈಡ್ ಹೋಗ್ತಾ ಇದ್ದೀನಿ. ನಿಮಗೆ ಫಾಸ್ಟಾಗಿ ಒಂದು ಬೈಕ್ ಲೈನಪ್ ತೋರಿಸ್ಬಿಡ್ತೀನಿ ಬನ್ನಿ. ಸೊ ಈ ಗ್ರೂಪು ಒಂದು ಸಾವಿರ ಜನ ಇದ್ದಾರೆ ಗ್ರೂಪಲ್ಲಿ. ಆಮೇಲೆ ಒಂಥರ ಜೆಂಟಲ್ಮೆನ್ ಗ್ರೂಪ್ ಇದು. ಆಮೇಲೆ ತುಂಬ ಲೇಡೀಸ್ ಕೂಡ ಇರ್ತಾರೆ. ಒಂದು ತುಂಬ ಹಳೆಯ ಗ್ರೂಪ್ ಇದು. ಗ್ರೂಪಿನ ಫೌಂಡರ್ಸ್ ಬಂದು ಶೈಲೇಶ್ ಅಂತ. ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು ಇಲ್ಲೇ. ಸೊ ಮೀಟಪ್ ಪಾಯಿಂಟಲ್ಲಿ ಅಟೆಂಡೆನ್ಸು ಏನಕ್ಕಂದರೆ ಒಂದು ರಿಜಿಸ್ಟ್ರೇಷನ್ ಇರುತ್ತೆ ಎಲ್ಲರಿಗೂ. ಸೊ ಒಂಥರ ಆರ್ಗನೈಸ್ಡ್ ಸಿಸ್ಟಮ್ಯಾಟಿಕ್ಕಾಗಿ ರೈಡ್ಸ್ನ ಆರ್ಗನೈಸ್ ಮಾಡ್ತಾರೆ. ಸೊ ರೈಡಪ್ ಮುಂಚೆನೇ ಒಂದು ಕ್ಲೀನಾಗಿ ಒಂದು ರಿಜಿಸ್ಟ್ರೇಷನ್ ಲಿಂಕ್ ಕಳಿಸಿರ್ತಾರೆ. ಸೊ ಆ ಲಿಂಕಲ್ಲಿ ರಿಜಿಸ್ಟರ್ ಆದಮೇಲೆ ಅದನ್ನು ಕ್ಲೀನಾಗಿ ನೋಟ್ ಡೌನ್ ಮಾಡಿಕೊಂಡು ಆಮೇಲೆ ಕ್ಲಬ್ಗೆ ಮೆಂಬರ್ಶಿಪ್ ಅಂತ ಇರುತ್ತೆ, ಮೆಂಬರ್ ಆಗಿರಬೇಕು. ಆಮೇಲೆ ಅವ್ರದ್ದೇ ಆದ ಒಳ್ಳೊಳ್ಳೆ ರೂಲ್ಸ್ ಇದೆ ಸೇಫ್ಟಿಗೋಸ್ಕರ, ಅದೆಲ್ಲ ಫಾಲೋ ಮಾಡ್ರೆ ಎಲ್ಲರಿಗೂ ಒಳ್ಳೇದು. ಸೊ ಬನ್ನಿ, ಇನ್ನು ರೈಡ್ ಹೋಗ್ತಾ ಏನೇನು ಮಾಡ್ತೀವಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ.
थोड़ी सी धूल मेरी धरती की मेरे वतन की, थोड़ी सी धूल मेरी धरती की मेरे वतन की, थोड़ी सी खुशबू बाराई से मस्त पवन की, थोड़ी सी धौंकने वाली धक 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 सांसें, जिनमें हो जुनू जुनू वो बूंदे लाल लहू की। ये सब तू मिला मिला ले, फिर रंग तू खिला खिला ले। ये सब तू मिला मिला ले, फिर रंग तू खिला खिला ले। और मोहे तू रंग दे बसंती यारा, मोहे तू रंग दे बसंती।
ನಮ್ಮ ಕಿರಣ್ sir, R O B ತಂಡದ ಮುಖ್ಯಸ್ಥ.
Everyone kindly hold kindly assemble here the stage, please.
ಈಗ ನಾವು ಹೆಚ್ ಪಿ ಪೆಟ್ರೋಲ್ ಬಂಕ್ ಇಲ್ಲಿ ದೊಡ್ಡಬಳ್ಳಾಪುರ ಒಂದು ಹೊಸದಾಗಿ ಓಪನ್ ಆಗಿದೆ. ಸೊ ಅಲ್ಲಿಗೆ ನಾವು ಬಂದಿದ್ದೀವಿ. H P petrol bunk, Shri Lakshmi petrol bunk ಅಂತೇಳಿ. ಸೊ ಅವರು ನಮಗೆ ಇವತ್ತು ಪೆಟ್ರೋಲ್ ಕೂಡ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಸೊ ದೊಡ್ಡಬಳ್ಳಾಪುರದಲ್ಲಿರುವಂಥ ಶ್ರೀ ಲಕ್ಷ್ಮೀ ಪೆಟ್ರೋಲಿಯಂ ಪೆಟ್ರೋಲ್ ಬಂಕಲ್ಲಿ ಇವಾಗೆಲ್ಲ ಬಂದಿದ್ದೀವಿ ನಾವು ರೈಡರ್ಸು.
Please take videos.
Post some pictures and give the reviews.
So ಇವತ್ತು ರೈಡಿಗೆ ಬಂದಿರುವಂಥ ಎಲ್ಲ ರೈಡರ್ಸ್ಗೂ ಎಚ್ ಪಿ ಪೆಟ್ರೋಲ್ ಬಂಕ್ ಅವರು, ಶ್ರೀ ಲಕ್ಷ್ಮೀ ಪೆಟ್ರೋಲ್ ಬಂಕ್ ಅವರು ಟೂ ಹಂಡ್ರೆಡ್ ರುಪೀಸ್ ಪೆಟ್ರೋಲ್ ಕೂಡ ನಮಗೆ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಪನ್ ಕೊಟ್ಟಿದ್ದಾರೆ, ಹೋಗ್ತಾ ಹಂಗೆ ಹಾಕ್ಸ್ಕೊಂಡು ಹೋಗ್ಬಿಡೋದು.
Suhasini madam.
ಆಮೇಲೆ Breakfast ಕೂಡ ಇವತ್ತು ಇಲ್ಲೇ ಅರೇಂಜ್ ಆಗಿದೆ. ಸೊ ಇಲ್ಲಿಂದ ತಿನ್ಕೊಂಡು ನಾವು ನೆಕ್ಸ್ಟು ಒಂದು ಲೇಕ್ಗೆ ಅಂತ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಸ್ವಲ್ಪ ಆಫ್ ರೋಡು ಎಲ್ಲ ಇರುತ್ತಂತೆ. ಸೊ ನೋಡೋಣ ಬನ್ನಿ ಯಾವ ಥರ ಏನು ಆ ಸ್ಪಾಟ್ ಹೆಂಗಿರುತ್ತೆ ಅಂತ. ನಾನು ಬಂದಿರ್ಬೋದು, ನಂಗೆ ಗೊತ್ತಿಲ್ಲ ಎಲ್ಲಿ ಅಂತ, ನಾನು ಕೇಳೋಕೆ ಹೋಗಿಲ್ಲ, ಜೊತೆಗೆ ಹೋಗ್ತಾ ಇದ್ದೀನಿ ಪೀಸಾಗಿ.
ಚಳಿನ ತಿಂಡಿ ಬಿಸಿ ಇದೆ, ಕಾಫಿ ಇದೆ, ಇಡ್ಲಿ ಇದೆ, ವಡೆ ಇದೆ, ಚಟ್ನಿ ಇದೆ, ಸಾಂಬಾರ್ ಇದೆ. Just take five minutes.
R O B ತಂಡದ ಪ್ರತಿಯೊಬ್ಬರು ಸದಸ್ಯರು ಇವತ್ತು ರೈಡಿನಲ್ಲಿ ಪಾಲ್ಗೊಂಡಿರುವಂಥವ್ರು ಎಲ್ಲರೂ ಇದ್ದಾರೆ. ಹಾಗೆ ಪೆಟ್ರೋಲ್ ಬಂಕಿನ ಮಾಲೀಕರಾದ ಅವರು ಇದ್ದಾರೆ. ಆಮೇಲೆ ನಮ್ಮ ಶೈಲೇಶ್ ಅವರು, ಆರ್ ಒ ಬಿ ತಂಡದ ಫೌಂಡರ್ ಇವರೇ, ಶೈಲೇಶ್ ಅಂಥೇಳಿ.
If you are having difficulty, you can use this.
ನಮ್ಮ ಸುಮಂತ್ ಅಣ್ಣವರು ನನ್ನ ವಿ ಸ್ಟ್ರಾಮ್ ಎತ್ಕೊತಾ ಇದ್ದಾರೆ. ನಾನು ಅವ್ರದ್ದು ಹೋಂಡಾ ಟ್ರಾನ್ಸ್ಲ್ಯಾಪ್ ಸೆವೆನ್ ಫಿಫ್ಟಿ ಸಿ ಸಿ ಗಾಡಿ ಎತ್ಕೊತಾ ಇದೀನಿ. ಆಡಿ ಓಡುತ್ತೆ ಒಂದು ರೌಂಡು, ತುಂಬ ಚೆನ್ನಾಗಿದೆ ಗಾಡಿ, ಕಂಫರ್ಟಬಲಾಗಿ ಆರಾಮಾಗಿ ಲೈಟ್ ವೇಟ್ ಅನಿಸುತ್ತೆ ನಮ್ದು ಕಂಪೇರ್ ಮಾಡ್ರೆ. ಸುಮಂತ್ ಅಣ್ಣ ಎಂಜಾಯ್. ಲೊಕೇಶನಿಗೆ ಬಂದಿದ್ದೀವಿ. ಸೊ ಬ್ಯೂಟಿಫುಲ್ ಆಗಿದೆ, ಒಳ್ಳೆ ಲೇಕ್ ಇದೆ. ಈ ಲೇಕು ಫುಲ್ ಆದಾಗ ಇಲ್ಲಿ ಓವರ್ಫ್ಲೋ ಆಗುತ್ತೆ. ಸೊ ಇಲ್ಲಿ ಓವರ್ಫ್ಲೋ ಆಗುವಾಗ ಬಂದು ನೋಡಿದ್ರೆ ಬ್ಯೂಟಿಫುಲ್ ಆಗಿರುತ್ತೆ ಇಲ್ಲಿ. ಬಟ್ ಈಗ ಕೆರೆ ಫುಲ್ ಇದೆ, ಬರ್ಬೋದು, ಈಸಿಯಾಗಿ ಬರ್ಬೋದು. ಸ್ವಲ್ಪ ಆಫ್ ರೋಡ್ ಇದೆ, ಬಟ್ ಎಲ್ಲರಿಗೂ ಈಸಿಯಾಗಿ ಬರ್ಬೋದು ಆರಾಮಾಗಿ. ಸೊ ನಮ್ಮ ಫುಲ್ ಗ್ರೂಪ್ ಬಂದಿದ್ದೀವಿ. ಏನೊಂದು ಐವತ್ತು ಬೈಕ್ ಇರಬೇಕು ಇವತ್ತು ಟೋಟಲ್ಲು. ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ಆರ್ ಒ ಬಿ ತಂಡ ಎಲ್ಲ ಸದಸ್ಯರು ಈ ಕೆರೆ ಏರಿ ಮೇಲೆ ಬರ್ತಾ ಇದ್ದಾರೆ ತಮ್ಮ ಬೈಕ್ಗಳಲ್ಲಿ. ಇಲ್ಲಿ ಸ್ವಲ್ಪ ಆಫ್ ರೋಡಿಂಗ್ ಇತ್ತು, ಸೊ ಹಾಗಾಗಿ ಬಂದಿದ್ದೀವಿ. ಸೊ ನಮಗೆ ಆಫ್ ರೋಡ್ ಅಂದ್ರೆ ಸ್ವಲ್ಪ ಇಷ್ಟ ನೋಡಿ.
Throttle throttle throttle. ಮುಂದೆ ಮುಂದೆ ನೋಡಿ
ಆಯ್ತು, ನೀವು ಸ್ಟಾರ್ಟ್ ಮಾಡಿ. ಫುಲ್ ಕ್ಲಚ್ ಬಿಟ್ಬಿಡಿ, ಆಕ್ಸಿಲೇಟರ್ ಕೊಡಿ ಅಷ್ಟೇ.
ಕಿರಣ್ ಸರ್, ಮುಂದೆ ನೋಡಿ, ಮುಂದೆ ನೋಡಿ, ನೀವು ರೋಡ್ ನೋಡಿ. ಹಾಂ ಕೊಡಿ. Throttle throttle throttle, very good very good. Throttle throttle. So ಎಲ್ಲರೂ ಬಂದಿದ್ದೀವಿ, ಸೀದಾ ನೆರಳು ಕೊಟ್ಟೋಣ ಫಸ್ಟ್ ಕೆಲಸ.
Sir, first time sir ಈ ಥರ ಆಫ್ ರೋಡ್ ಮಾಡಿರೋದು.
Everyone come to the shades, please. Remove your jackets, relax yourself. Take a deep breath. Anybody wants water? Water is here. How many of you have done off-roading for the first time? Not so great off-roading, no? Not happening. Very poor, very bad. The actual off-roading is that side. The actual off-roading is that side.
Well going go that side.
We completing fifteen years. So we have a big day coming in the January fifteenth year anniversary. We have not yet decided the date. So we'll update about the more details, location, how we are celebrating, about the upcoming rides.
So final ಎಲ್ಲ ಇಂಟ್ರೊಡಕ್ಷನ್ ಎಲ್ಲ ಆದಮೇಲೆ ಎಲ್ಲರದು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಇವತ್ತು ರೈಡ್ ಮಾತ್ರ ಚೆನ್ನಾಗಿತ್ತು. ಈ ಆಫ್ ರೋಡ್ ಎಕ್ಸ್ಪೀರಿಯೆನ್ಸು ಎಲ್ಲ ಹೊಸೊಬ್ರು ಮೀಟ್ ಆಗಿದ್ದಂಥ ಒಂದು ಸಂದರ್ಭ, ಒಂಥರ ತುಂಬ ಓಲ್ಡ್ ಡೇಸ್ ಎಲ್ಲ ಜ್ಞಾಪಕ ಆಯ್ತು ನನಗೆ. ಸೊ ಇಲ್ಲಿನ ಲೊಕೇಶನ್ ಅಂತೂ ಬ್ಯೂಟಿಫುಲ್. ಒನ್ ಲಾಸ್ಟ್ ಟೈಮ್ ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲೊಂದು ಹಟ್ಟಿದೆ, ಆರಾಮಾಗಿ ಅದಕ್ಕೆ ಕೆಳಗಡೆ ನಿಂತ್ಕೊಂಡು ಎಲ್ಲಲ್ಲಿ ಒಳ್ಳೆ ತಣ್ಣ ಗಾಳಿ ತೊಗೊಂಡು ಈ ಲೊಕೇಶನ್ನ ಎಂಜಾಯ್ ಮಾಡ್ತಾ ಇದ್ದೀನಿ. ಪೀಸ್ ಜಾಗ ಇದಂತೂ. ಸೊ ಇಲ್ಲಿಗೆ ಮನೆಗೆ ಹೊರಡ್ತಾ ಇದ್ದೀವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗೋಣ. ಸುಮಂತ್ ಬ್ರೋ, ಒಂದು ಬಾಯ್ ಮಾಡಿ. ಎಲ್ಲರೂ ಮಸ್ತ್ ಮಜಾ ಮಾಡಿ. Take care, bye bye. Take care, bye.